Hi hello friends, good morning, welcome back to Shwetha Sri lifestyle YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರದು ಟಿಫನ್ ಆಯಿತಾ? ನಂದು ಟಿಫನ್ ಆಯಿತು. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾವು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆಯಲ್ವಾ, ಸೊ ಹಾಗಾಗಿ ಸ್ವಲ್ಪ ಸ್ಯಾರೀಸು ಅದು ಇದೇನಾದ್ರು ಬೇಕಾಗುತ್ತಲ್ಲ, ಸೊ ಶಾಪ್ ಮಾಡ್ಕೊಬರೋಣ ಅಂತ ಇವತ್ತು ಚಿಕ್ಕಪೇಟೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಹಾಗಾಗಿ ಇವತ್ತು ಚಿಕ್ಕಪೇಟೆಯಲ್ಲಿ ಯಾವ್ಯಾವ ರೀತಿ ಇರುತ್ತೆ ಸ್ಯಾರೀಸ್ಗಳು, ಯಾವ ಥರ ಹೊಸ ಡಿಸೈನ್ಸ್ ಬಂದಿರುತ್ತೆ ಅಂತೆಲ್ಲ ನೋಡೋಣ, ನೋಡ್ಕೊಂಬರೋಣ. ಸೊ ಯಾವ್ದಾದ್ರು ಇಷ್ಟ ಆದರೆ ತೊಗೊಂಬರೋಣ ಅಂತ ಹೇಳಿ. ಸೊ ಮತ್ತು ದೇವ್ರಿಗೆ ಡೆಕೋರೇಷನ್ಗೆ ಯಾವ್ಯಾವ ರೀತಿ ಹೊಸ ಹೊಸ ಐಟಮ್ಸ್ ಬಂದಿದೆ, ತೋರಣಗಳಾಗಿರ್ಬೋದು, ಸ್ಕ್ರೀನ್ಗಳಾಗಿರ್ಬೋದು, ಸೊ ಅದೆಲ್ಲ ಹೋದರೆ ನೋಡ್ಕೊಂಬರ್ಬೋದು ಚಿಕ್ಕಪೇಟೆನಲ್ಲಿ. ಸೊ ಇವತ್ತು ವೆಡ್ನೆಸ್ಡೇ, ನಾವು ವೀಕ್ ಡೇನಲ್ಲಿ ಹೋಗ್ತಾ ಇದ್ದೀವಿ. ಯಾಕಂದರೆ ಸ್ಯಾಟರ್ಡೆ ಸಂಡೇ ಹೋದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಕಾಲಿಡೋಕ್ಕೆ ಜಾಗ ಇರಲ್ಲ ಚಿಕ್ಕಪೇಟೆನಲ್ಲಿ, ಆ ರೀತಿ ಇರುತ್ತೆ. ಸೊ ಹಾಗಾಗಿ ಇವತ್ತು ವೀಕ್ ಡೇನಲ್ಲಿ ಹೋಗ್ತಾ ಇದ್ದೀವಿ. ನೋಡೋಣ ಇವತ್ತು ಎಷ್ಟು ರಶ್ ಇರುತ್ತೆ. ನಾವು ಹೋದಾಗೆಲ್ಲನೂ ಸಿಕ್ಕಾಪಟ್ಟೆ ರಶ್ಶೇ ಇರುತ್ತೆ ಯಾವಾಗ್ಲೂ. ಹಂಗೆ ಅಂದ್ಕೊಂಡು ಹೋಗ್ತೀವಿ ವೀಕೆಂಡ್ ವೀಕ್ ಡೇಸಲ್ಲಿ ಅಂತ, ಬಟ್ ಯಾವಾಗ ಹೋದರೂ ಸಿಕ್ಕಾಪಟ್ಟೆ ರಶ್ಶೇ ಇರುತ್ತೆ. ಸೊ ಯಾಕಂದರೆ ಅಲ್ಲಿ ಚಿಕ್ಕ ಚಿಕ್ಕ ದಾರಿಗಳಲ್ವಾ, ಸೊ ರೋಡೆಲ್ಲ ಚಿಕ್ಕ ಚಿಕ್ಕ ಇದೆ. ಬಟ್ ಮತ್ತು ಅದರಲ್ಲಿ ವೆಹಿಕಲ್ಸ್ ಹೋಗ್ತಿರುತ್ತೆ, ಮತ್ತು ಇದೇನೋ ಲಗೇಜ್ಗಳದ್ದೆಲ್ಲ ತಳ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಯಾವಾಗಲೂ ರಶ್ಶೇ ಇರುತ್ತೆ. ಸ ಲಾಸ್ಟ್ ಟೈಮ್ ಅಂತೂ ಸ್ಯಾಟರ್ಡೆ ಸಂಡೇಯಲ್ಲಿ ಹೋಗಿದ್ವಿ ಅನಿಸುತ್ತೆ, ಸಿಕ್ಕಾಪಟ್ಟೆ ರಶ್ಶು, ಓಡಾಡೋಕ್ಕೆ ದಾರಿ ಇಲ್ಲ, ಅಷ್ಟು ಜನ, ಬರೀ ಎಲ್ಲಿ ನೋಡಿದ್ರು ಬರೀ ತಲೆಗಳ ಕಾಣಿಸ್ತಾ ಇದೆ, ಹಾಗಿತ್ತು ಲಾಸ್ಟ್ ಟೈಮು. ಅದಕ್ಕೆ ಈ ಸತಿ ವೀಕ್ ಡೇಸಲ್ಲಿ ಹೋಗಿ ಬರೋಣ. ಸೊ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ಈಗ ಮಕ್ಕಳು ಬರೋ ಅಷ್ಟರಲ್ಲಿ ಹೋಗಿ ಬರೋಣ, ಅಷ್ಟರಲ್ಲಿ ಆಗುತ್ತೆ, ಇನ್ನು ಲೇಟೇ ಆಗುತ್ತೆ ಅನಿಸುತ್ತೆ. ಈಗ ಆಲ್ರೆಡಿ ಟೆನ್ ತರ್ಟಿ ಆಗ್ತಾ ಇದೆ ಟೈಮು. ಅಲ್ಲೆಲ್ಲ ಡಿಸ್ಕೌಂಟ್ ಇದೆ, ಈಗ ಆಷಾಢ ಅಲ್ವಾ, ಆಷಾಢ ಸೇಲೆಲ್ಲ ಇದೆ ಅಂತ. ಸೊ ನೋಡೋಣ ಎಲ್ಲಿಷ್ಟ ಆಗುತ್ತೆ, ನಮ್ಮ ಬಜೆಟ್ಗೆ ಬರುತ್ತಾ ಏನು ಅಂತ ಅಂದ್ಬಿಟ್ಟು. ಸೊ ಇವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ವಿ, ಬನ್ನಿ. ಚಿಕ್ಕ ಇವಾಗ ನಾವು ಬಂದಿರೋವಂಥದ್ದು ಮೆಟ್ರೋ ಸ್ಟೇಷನ್ಗೆ. ಸೊ ಇವತ್ತು ಮೆಟ್ರೋದಲ್ಲೇ ಹೋಗೋಣ, ಚಿಕ್ಕಪೇಟೆಗೆ ಹೋಗುತ್ತಲ್ವ ಮೆಟ್ರೋ ಅಂತ ಹೇಳಿಬಿಟ್ಟು. ಇಲ್ಲಾಂದರೆ ಬಸ್ಸಲ್ಲಿ ಬಸ್ ಇಳಿದು ಅಲ್ಲಿ ನಡ್ಕೊಂಡು ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಮತ್ತು ಈ ಟೈಮಿಂಗ್ಸಲ್ಲಿ ಲೆವೆನ್ ಓ ಕ್ಲಾಕ್ ಟೈಮಿಂಗ್ಸಲ್ಲಿ ಮ ಬಸ್ಗಳು ತುಂಬ ಕಮ್ಮಿ ಬರೋವಂಥದ್ದು. ಸೊ ಹಾಗಾಗಿ ನಾವು ಮೆಟ್ರೋ ಸ್ಟೇಷನ್ಗೆ ಹೋಗಿ ಮೆಟ್ರೋದಲ್ಲೇ ಹೋದ್ವಿ. ಮೆಜೆಸ್ಟಿಕ್ ಇಳಿದು ಮತ್ತು ಚೇಂಜ್ ಮಾಡಿಕೊಂಡು ನಾವು ಚಿಕ್ಕಪೇಟೆಗೆ ಹೋಗಬೇಕು. ಸೊ ಹಾಗಾಗಿ ನೋಡಿ ಲೆವೆನ್ ಓ ಕ್ಲಾಕ್ ಟೈಮಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಮೆಟ್ರೋ ಸ್ಟೇಷನಲ್ಲಿ ಹತ್ತಕ್ಕೆ ಇಳಿಯೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ. ಏನು ಡೈಲಿ ಈ ರೀತಿ ಇರುತ್ತೋ ಏನೋ ಅಂತ ಗೊತ್ತಿಲ್ಲ, ಯಾಕಂದರೆ ನಾವು ಬರ್ತಿರೋದು ಇದೇ ಫಸ್ಟ್ ಅಲ್ವಾ. ಸೊ ಹಾಗಾಗಿ ಮೆಟ್ರೋದಲ್ಲಿ ತುಂಬ ಸಲ ಓಡಾಡಿದ್ವಿ, ಬಟ್ ಇಲ್ಲಿ ಮೆಜೆಸ್ಟಿಕ್ ಇದು ಇದು ಮೆಜೆಸ್ಟಿಕಲ್ಲಿ ನಾವು ಇಳಿದು ಮತ್ತೆ ಚೇಂಜ್ ಮಾಡ್ಕೊಬೇಕು. ಸೊ ಹಾಗಾಗಿ ಇನ್ನೊಂದು ಟ್ರೈನ್ ಹತ್ತಬೇಕು. ಹಾಗಾಗಿ ನೋಡಿ ಮೆಜೆಸ್ಟಿಕಲ್ಲಿ ಎಷ್ಟು ಜನ ಇದ್ದಾರೆ, ತುಂಬ ಜನ ಮೆಟ್ರೋದಲ್ಲಿ ಓಡಾಡ್ತಾರೆ. ಹಾಗಾಗಿ ತುಂಬ ಸಿಕ್ಕಾಪಟ್ಟೆ ಜನ ಇತ್ತು. ನೋಡಿ ನಾವು ಟ್ರೈನ್ ಹತ್ತೋದಕ್ಕೂ ಲೈನ್ ಲೈನು, ಅದು ಯಾವ ಡೋರಲ್ಲಿ ನಿಲ್ಲಿಸುತ್ತೆ ಅಂತ ನೋಡಿ ಲೈನಾಗಿ ನಿಂತ್ಕೊಂಡಿರ್ತಾರೆ. ಸೊ ಹಾಗಾಗಿ ನಾವು ಅದೇ ರೀತಿ ರೂಲ್ಸ್ ಫಾಲೋ ಮಾಡಿಕೊಂಡು ಲೈನಲ್ಲಿ ನಿಂತ್ಕೊಂಡು ಈಗ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಟ್ವೆಂಟಿ ರುಪೀಸ್ ಅಷ್ಟೇನೆ.
ಪರವಾಗಿಲ್ಲ, ಹೋಗಿ ಬರ್ಬೋದು. ಸೊ ಈಗ ಮೆಟ್ರೋ ಇಳಿದು ನಾವು ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟು ಈ ಕಡೆ ಚಿಕ್ಕಪೇಟೆಲ್ಲೇನು ಅಷ್ಟು ಜನ ಇರಲಿಲ್ಲ ನೋಡಿ, ಖಾಲಿ ಇದ್ದರು. ಈ ಕಡೆ ಇಲ್ಲಿ ಚಿಕ್ಕಪೇಟೆಯಲ್ಲಿ ಎರಡು ಕಡೆ ಇದೆ, ಈ ಸೈಡು ಇದೆ, ಈ ಸೈಡು ಇದೆ. ಸೊ ಎಷ್ಟು ಜನ ಮೆಟ್ರೋದಲ್ಲಿ ಓಡಾಡ್ತಾರೆ ಏನು ಎತ್ತ ಅಂತಂದ್ಬಿಟ್ಟು. ಸೊ ನಾವು ಮನೇಲಿರೋದ್ರಿಂದ ಗೊತ್ತಾಗೋದಿಲ್ಲ ನಮಗೆ ಎಷ್ಟು ಜನ ಆಚೆ ಓಡಾಡ್ತಾರೆ ಅಂತ. ಸೊ ನಾವು ಯಾವತ್ತೋ ಒಂದು ದಿವಸ ಹೊರಗಡೆ ಬಂದಾಗ ನಮ್ಗೆ ಅನಿಸುತ್ತೆ, ಏನು ಇಷ್ಟು ಜನ ಇರ್ತಾರೆ, ಯಾವಾಗಲೂ ಎಲ್ಲಿಗೆ ಹೋಗ್ತಾರೆ ಅಂತ ಅನಿಸುತ್ತೆ. ಈಗ ಚಿಕ್ಕಪೇಟೆ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ ಸುದರ್ಶನ್ ರೋಡ್ಗೆ ಹೋಗಿ ಅಲ್ಲಿಂದ ಒಳಗಡೆ ಶಾಪಿಂಗ್ ಏರಿಯಾ ಇರೋವಂಥದ್ದು. ಸೊ ಇಲ್ಲೂ ರೋಡ್ ಸೈಡಲ್ಲಿ ನೋಡ್ಬೋದು ನೀವು, ನೋಡಿ ಯಾವ ರೀತಿ ಎಲ್ಲ ತೋರಣಗಳು ಎಲ್ಲ ಹಾಕ್ಕೊಂಡಿದ್ದಾರೆ. ಈಗ ಎಲ್ಲ ಹೊಸ ಹೊಸದು ಬಂದಿದೆ ಆಲ್ರೆಡಿ. ಇನ್ನೇನು ಒಂದು ತಿಂಗಳಿದೆ ಹಬ್ಬಕ್ಕೆ, ಆಗಲೇ ಎಲ್ಲ ಶಾಪಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ ಲೇಡೀಸ್ದು. ನೋಡಿ ಇಲ್ಲೆಲ್ಲ ಓಲೆಗಳು, ಸರಗಳು ಮತ್ತು ದೇವರಿಗೆ ಅಲಂಕಾರಕ್ಕೆ ಬೇಕಾಗಿರುವಂಥ ಐಟಮ್ಸು ಎಲ್ಲ ತುಂಬ ಇದ್ದಾವೆ. ಮ್ಯಾಟ್ಗಳು, ಈ ಥರ ಗ್ರೀನ್ ಗ್ರಾಸ್ ಮ್ಯಾಟ್ಗಳು ತುಂಬ ಇದ್ದಾವೆ. ನಾವು ಇಲ್ಲೇ ರೋಡ್ ಸೈಡಲ್ಲೇ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಈ ರೀತಿ ದೇವರ ಪೂಜೆಗೆ ಬೇಕಾಗಿರುವಂಥ ಹಿತ್ತಾಳೆ ಐಟಮ್ಸ್ಗಳು, ಕಂಚಿನ ಐಟಮ್ಸ್ಗಳು, ದೇವರ ದೀಪ, ವಿಗ್ರಹಗಳು ತುಂಬ ಇದೆ. ಅದೇ ರೀತಿ ಅಂಗಡಿಗಳು ಇಲ್ಲಿ ರೋಡ್ ಸೈಡಲ್ಲಿ ತುಂಬ ಇದೆ. ಸೊ ಬಂದರೆ ಇಲ್ಲಿ ಬೇಕಾಗಿರುವಂಥ ಐಟಮ್ಸ್ಗಳೆಲ್ಲ ತೊಗೊಬೋದು. ಅಲ್ಲಿ ಶಾಪ್ಗಳಲ್ಲಿ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತೆ, ಇಲ್ಲಿ ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ. ನೋಡಿ ಹಸು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ ದೇವ್ರಿಗೆ ದೇವ್ರ ಮಧ್ಯೆ ಕೂರಿಸಿ ಫುಲ್ಲು ಇದು ಆರ್ಚ್ ಎಲ್ಲ ಬರುತ್ತಲ್ಲ, ಆ ರೀತಿದೆಲ್ಲ ತುಂಬ ಇದ್ದಾವೆ ಈ ಕಡೆ ಅಂಗಡಿಗಳು. ಸೊ ಮತ್ತು ಮದುವೆ ಫಂಕ್ಷನಲ್ಲೆಲ್ಲ ದೇವ್ರದ್ದು ವಿಗ್ರಹಗಳನ್ನ ಉದ್ದಕ್ಕೆ ನಿಲ್ಲಿಸ್ತಾರೆ, ದೀಪ ಹಚ್ಚುವಂಥದ್ದು ಅದು ಇದು ಎಲ್ಲ ತುಂಬ ಇದ್ದಾವೆ. ನೋಡಿ ಇಲ್ಲಿ ಎಲ್ಲ ಸಿಗುತ್ತೆ. ದೇವಸ್ಥಾನದಲ್ಲಿ ದೇವರು ದೇವಸ್ಥಾನದ ಕಳಶಗಳೆಲ್ಲ ಈ ಥರ ಇಟ್ಟಿರ್ತಾರಲ್ವ, ಆ ಥರದ್ದೆಲ್ಲನೂ ತುಂಬ ಇದೆ. ಇಲ್ಲಿ ಬಂದರೆ ಎಲ್ಲ ಸ್ವಲ್ಪ ಕಮ್ಮಿ ರೇಟ್ಗೆ ಸಿಗ್ಬೋದು ಅನಿಸುತ್ತೆ. ಆ ರೀತಿ ಅಂಗಡಿಗಳೇ ತುಂಬ ಇಲ್ಲಿರುವಂಥದ್ದು. ನೆಕ್ಸ್ಟು ಈ ಕಡೆ ಎಲ್ಲ ಈ ರೀತಿ ತೋರಣಗಳದ್ದೇ ತುಂಬ ಸಿಕ್ಕಾಪಟ್ಟೆ ಅಂಗಡಿಗಳಿದೆ ತೋರಣದ್ದೇನೆ ಇಲ್ಲಿ. ನೋಡಿ ಈ ರೀತಿ ಸ್ಟ್ಯಾಂಡ್ಗಳು ಬಂದ್ಬಿಟ್ಟಿದೆ ದೇವ್ರ ಕೂರ್ಸೋಕ್ಕೆ ಈ ರೀತಿ. ಈ ಸತಿ ತುಂಬ ಇದ್ವು ಈ ರೀತಿದು. ಈ ರೀತಿ ಕಂಚಿಂದು ಮತ್ತು ಹಿತ್ತಾಳೆ ಐಟಮ್ಸ್ ಬೇಕು ಅಂತಂದರೆ ಇಲ್ಲಿ ಚಿಕ್ಕಪೇಟೆಯಲ್ಲಿ ಬಂದು ತೊಗೊಬೋದು. ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ. ಅಂದರೆ ನೋಡಬೇಕು, ಅಂಗಡಿಗಳಲ್ಲಿ ನೋಡಿ ಬಾರ್ಗೇನ್ ಮಾಡಿ ತೊಗೊಬೇಕು. ನೆಕ್ಸ್ಟು ನಾವು ಈ ಕಡೆ ಸುದರ್ಶನ್ ರೋಡಿಗೆ ಬಂದ್ವಿ. ನೋಡಿ ನಾವು ವೀಕ್ ಡೇಸಲ್ಲಿ ಬಂದರೆ ಜನ ಇರಲ್ಲ ಅಂತ ಹೇಳ್ತಿದ್ವಿ. ಸೊ ಈಗ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಸಿಕ್ಕಾಪಟ್ಟೆ ಜನ ಇವತ್ತೂ. ನೋಡಿ ಇಲ್ಲಿ ಆಗಲೇ ಹೊರಗಡೆ ಎಲ್ಲ ಡ್ರೆಸ್ಸಸ್ಗಳು, ಈಗೆಲ್ಲ ಕಾಟ್ ಸೆಟ್ಗಳು ಜಾಸ್ತಿ ಅಲ್ಲ, ಸೊ ಅದನ್ನು ಎಲ್ಲ ರೋಡ್ ಸೈಡಲ್ಲಿ ಇಟ್ಕೊಂಡು ಮಾಡ್ತಿದ್ದಾರೆ. ವರಮಹಾಲಕ್ಷ್ಮಿ ಸಿಲ್ಕ್ ಇದೆ, ಸುದರ್ಶನ್ ಸಿಲ್ಕ್ ಇದೆ, ಈಶ್ವರಿ ಸಿಲ್ಕ್. ನಾವೀಗ ಈ ಸಿ ಈ ಅಂಗಡಿಗೆ ಹೋಗೋಣ ಅಂತ ಹೇಳಿ ಈಶ್ವರಿ ಸಿಲ್ಕ್ಗೆ ಹೋಗ್ತಾ ಇದ್ದೀವಿ. ನೋಡಿ ಪಕ್ಕದಲ್ಲೇ ಮಾದೇಶ್ವರ ಸಿಲ್ಕ್ ಇದೆ, ಕುಬೇರನ್ ಸಿಲ್ಕು. ಈ ರೋಡಲ್ಲಂತೂ ಬರೀ ಸ್ಯಾರಿ ಅಂಗಡಿಗಳು. ತುಂಬ ಜನ ಕರೀತಿರ್ತಾರೆ, ನಮ್ಮ ಅಂಗಡೀಲಿ ಡಿಸ್ಕೌಂಟ್ ಇದೆ ಬನ್ನಿ, ಸ್ಯಾರಿ ಬೇಕಾ, ಡ್ರೆಸ್ ಬೇಕಾ, ಸಿಲ್ಕ್ ಸ್ಯಾರೀಸ್ ಬೇಕಾ, ಫ್ಯಾನ್ಸಿ ಸ್ಯಾರೀಸ್ ಬೇಕಾ ಅಂತ ಹೇಳಿ. ಸೊ ನಾವು ಈ ಅಂಗಡೀಲಿ ಪರಿಚಯ ಇದ್ದರು ನಮಗೆ ಅಂತ ಹೇಳಿಬಿಟ್ಟು ಈಶ್ವರಿ ಸಿಲ್ಕ್ಸ್ಗೆ ಹೋದ್ವಿ, ಈಗ ನೋಡೋಣ ಅಂತ ಹೇಳಿ. ಫುಲ್ ಖಾಲಿ ಇದೆ, ಈಗ ಓಪನ್ ಆಗಿದೆಯಲ್ವಾ, ಸೊ ಹಂಗಾಗಿ ಇಲ್ಲಿ ಬರೀ ಸಿಲ್ಕ್ ಸ್ಯಾರೀಸ್ ಇದೆ.
ನಿಮಗೊಂದು ಆರು ಗಂಟೆ ಬರುತ್ತೆ.
ಈ ಅಂಗಡೀಲಿ ನಮಗೆ ಪರಿಚಯ ಇದ್ದರು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಅವರು ಡಿಸ್ಕೌಂಟ್ ಇತ್ತು. So six thousand, three thousand, three thousand five ಹಂಡ್ರೆಡ್ವರೆಗೂ discount ಮಾಡಿಕೊಟ್ರು. ಸೊ ನೋಡಿ ಸೀರೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಸೊ ನಾವು ಒಂದು ಟೆನ್ ಟ್ವೆಲ್ ಮೆಂಬರ್ಸ್ ಹೋಗಿದ್ವಿ. ಸೊ ಎಲ್ಲರೂ ಒಂದೊಂದು ಸ್ಯಾರಿ ತೊಗೊಂಡ್ರು. ಸೊ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು, ವರ್ತ್ ಅನ್ನಿಸ್ತು. ಹೊರಗಡೆ ಎಲ್ಲೂ ಈ ರೇಟ್ಗೆ ಕೊಡೋದಿಲ್ಲ. ಸೊ ಈ ಅಂಗಡೀಲಿ ಪರಿಚಯ ಇದ್ದಿದ್ದಕ್ಕೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು ಅಥವಾ ಬೇರೆ ಸ್ಯಾರೀಸ್ ಆಗಿರ್ಬೋದು ಡಿಸ್ಕೌಂಟ್ ಮಾಡಿಕೊಟ್ರು. ಸೊ ಅಲ್ಲಿ ತಗೊಂಡು ನೆಕ್ಸ್ಟ್ ನೆಕ್ಸ್ಟ್ ಅಲ್ಲಿಂದ ಹೊರಗಡೆ ಬಂದು ಇದು ಸುದರ್ಶನ್ ರೋಡಲ್ಲಿ ಇದ್ದೀವಿ ಈಗ ನಾವು. ಸೊ ಇಲ್ಲಿ ನೋಡ್ಬೋದು ಸುದರ್ಶನ್ ಸೇಲ್ ಅಂತ ಹಾಕಿದ್ದಾರೆ, ಕುಬೇರನ್ ಸಿಲ್ಕ್ ಸೇಲ್ ಅಂತ. ನೆಕ್ಸ್ಟು ರೋಡ್ ಸೈಡಲ್ಲೂ ಅಷ್ಟೇ ತುಂಬ ಇದ್ದಾವೆ ಡಾಬ್ಗಳು ಮತ್ತು ಈ ಥರ ಡ್ರೆಸ್ಗಳನ್ನೆಲ್ಲ ಗೊಂಬೆ ಹಾಕಿ ಹೊರಗಡೆ ನಿಲ್ಲಿಸಿರೋ ಅಂಥದ್ದು, ಮೇಕಪ್ ಐಟಮ್ಸ್ಗಳು ಮತ್ತು ಬ್ಲೌಸ್ ಪೀಸ್ ಅಂಗಡಿಗಳು. ಈಗ ವರಮಹಾಲಕ್ಷ್ಮಿ ಹಬ್ಬದ ಸೀಸನಲ್ಲಿ ಬ್ಲೌಸ್ ಪೀಸ್ ಅರಿಶಿನ ಕುಂಕುಮಕ್ಕೆಲ್ಲ ತುಂಬ ಜನ ತೊಗೊತಾರಲ್ವ. ಒಂದು ಪ್ಯಾಕ್ ಬ್ಲೌಸ್ ಪೀಸ್ದು ಎಷ್ಟು ಟೂ ಫಾರ್ಟಿ ರುಪೀಸ್ ಏನೋ. ಸೊ ಹಾಗಾಗಿ ನೆಕ್ಸ್ಟು ಇಲ್ಲಿ ಲೇಡೀಸ್ ಸರ್ಪ್ರೈಸ್ ಲೇಡೀಸ್ ಅಂತ ಸುದರ್ಶನ್ ಎದುರಿಗೆ ಈ ರೋಡ್ ಇರುವಂಥದ್ದು. ಇಲ್ಲಿ ರೆಡಿಮೇಡ್ ಬ್ಲೌಸ್ಗಳು ಬೇಕು ಅಂತ ಹೇಳಿ ಅಲ್ಲಿ ನೋಡೋಣ ಅಂತ ಹೋದ್ವಿ. ಸೊ ರೋಡ್ ಸೈಡಲ್ಲಂತೂ ಎಷ್ಟು ಕಸ ಇದೆ ನೋಡಿ. ಈ ಚಿಕ್ಕ ರೋಡಲ್ಲೂ ಗಾಡಿಗಳು ಬರುತ್ತೆ, ಅಲ್ಲಿಗ ಕಸ ಇದೆ ಎಲ್ಲ ಹಾಕಿದ್ದಾರೆ. ಮತ್ತು ಸಂಧಿ ಸಂಧಿ ರೋಡಲ್ಲೂ ಅಂಗಡಿಗಳು, ಒಂದರೊಳಗೆ ಒಂದು ಸಂಧಿ ಸಂಧಿಲೆಲ್ಲ ಅಂಗಡಿಗಳು, ಸೀರೆ ಅಂಗಡಿ ಇರುತ್ತೆ, ಡ್ರೆಸ್ ಅಂಗಡಿ. ಸೊ ನೋಡಿ ಇಲ್ಲಿ ಡ್ರೆಸ್ ತೊಗೊಂಡ್ವಿ ಇಲ್ಲೊಂದು ಎರಡು ಮೂರು. ಸೊ ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ರೆಡಿ ಡ್ರೆಸ್ಗಳು, ಡ್ರೆಸ್ ಪೀಸ್ಗಳು ಎಲ್ಲ ಇದ್ವು. ಸೊ ಚೆನ್ನಾಗಿರುತ್ತೆ ಈ ರೀತಿ ಬಂದು ಒನ್ ಡೇ ಶಾಪಿಂಗ್ ಮಾಡ್ಕೊಂಡು ಹೋಗೋದಕ್ಕೆ. ಬಟ್ ಈ ಅಂಗಡಿಲಂತೂ ಡಿಸ್ಕೌಂಟೇ ಕೊಡಲಿಲ್ಲ, ಫಿಕ್ಸೆಡ್ ರೇಟು, ಕಾಂಬಿ ಕಾ ಏನು ಕಾ ಬಾರ್ಗೈನೇ ಮಾಡೋ ಹಾಗಿಲ್ಲ. ಸೊ ಬಟ್ ಚೆನ್ನಾಗಿತ್ತು ಕಾಟನ್ ಸೆಟ್ಗಳು. ಇದು eight fifty cotton set. Next ನಾವೀಗ ಮೇಲ್ಗಡೆ ಫ್ಲೋರು ಥರ್ಡ್ ಫ್ಲೋರ್ಗೆ ಹೋದರೆ ರೆಡಿಮೇಡ್ ಬ್ಲೌಸ್ಗಳಿರೋದು ನೋಡಿ, ಸರ್ಪ್ರೈಸ್ ಲೇಡೀಸ್ನಂತ ರೆಡಿಮೇಡ್ ಬ್ಲೌಸ್ಗಳು ನೋಡೋಕೆ ಹೋದ್ವಿ. ಅಲ್ಲೂ ತುಂಬ ಜನ ಇದ್ದರು, ಬಟ್ ಯಾರಿಗೂ ಯಾಕೋ ಇಷ್ಟ ಆಗಲಿಲ್ಲ, ಕಾಸ್ಟ್ಲಿ ಆಗಿತ್ತು. ಲಾಸ್ಟ್ ಟೈಮ್ ನಾವು ಲಾಸ್ಟು ಒನ್ ಇಯರ್ಗೆ ಹೋದಾಗ seven hundred, six hundred, seven ಫಿಫ್ಟಿಗೆಲ್ಲ ಬ್ಲೌಸ್ಗಳು ಸಿಕ್ಬಿಡ್ತಾಯಿತ್ತು. ಬಟ್ ಈ ಸತಿ ತುಂಬ ಕಾಸ್ಟ್ಲಿ ಇತ್ತು ಬ್ಲೌಸ್ಗಳೆಲ್ಲ, ತೌಸಂಡ್ ಮೇಲೇನೆ ವರ್ಕ್ ಇರೋವಂಥದ್ದೆಲ್ಲ ತ್ರೀ ತೌಸಂಡ್, ಫೋರ್ ತೌಸಂಡ್ ಆಗಿತ್ತು. ಸೊ ಹಾಗಾಗಿ ಯಾರಿಗೂ ಇಷ್ಟ ಆಗಲಿಲ್ಲ ಅಷ್ಟು. ಇಷ್ಟೊಂದು ಕಾಸ್ಟ್ಲಿ ಕೊಟ್ಟು ತೊಗೊಳ್ಳೋ ಬದಲು ನಾವೇ ಹೊಲ್ಸ್ಕೊಬೋದು ಸಿಂಪಲ್ ವರ್ಕ್ ಮಾಡಿಸ್ಕೊಂಡು ಅಂತ ಹೇಳಿಬಿಟ್ಟು. ಸೊ ಅಲ್ಲಿಂದ ಇಷ್ಟ ಆಗಲಿಲ್ಲ, ಸ್ವಲ್ಪ ನೋಡಿಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಇಲ್ಲೂ ಹೋಗ್ಬಿಟ್ರಂತೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಎರಡು ಅಂಗಡಿ ಮೂರು ಅಂಗಡಿ ನೋಡ್ತಾ ಇದ್ದಂಗೆ ಆಗಲೇ ಟೈಮ್ ಆಗೇ ಬಿಟ್ಟಿರುತ್ತೆ. ಸೊ ನೋಡಿ ಬ ಬ್ಲೌಸ್ಗಳ್ದೆಲ್ಲ ಹೇಗಿದೆ ವರ್ಕ್ ಅಂತ. ಈಗ ಸ್ವಲ್ಪ ವರ್ಕ್ದು ಟ್ರೆಂಡ್ ಕಮ್ಮಿ ಆಗ್ತಾ ಇದೆ. ಸೊ ಹಾಗಾಗಿ ಹೆವಿ ವರ್ಕ್ ಮಾಡಿಸ್ಕೊಂಡು ಆ ಥರ ಬ್ಲೌಸ್ ಹಾಕೊಳ್ಳೋದಕ್ಕೂ ಯಾರೂ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಸಿಂಪಲ್ ವರ್ಕ್ ನಾವೇ ಮಾಡಿಸ್ಕೊಬೋದು ಅಂತ ಹೇಳಿ ಅಲ್ಲಿ ಇಷ್ಟ ಆಗಿಲ್ಲ ಅಂತ ಹೊರಗಡೆ ಬಂದ್ವಿ. ನೆಕ್ಸ್ಟ್ ಇನ್ನೊಂದು ಅಂಗಡಿಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಡ್ರೆಸ್ ಕಾಟ್ ಸೆಟ್ಗಳೆಲ್ಲ ಬರುತ್ತಲ್ಲ ಈಗ ನೋಡಿ, ಈ ರೀತಿ ಕಾಟ್ ಸೆಟ್ಗಳೆಲ್ಲ ನೋಡಿದ್ವಿ. ಸೊ ಅಂದರೆ ಕ್ವಾಲಿಟಿನೂ ಸುಮಾರಾಗಿತ್ತು. ಇದು three hundred co-ord set. So six hundred ಇತ್ತು, ತ್ರೀ ಹಂಡ್ರೆಡು. ಮತ್ತು ಎಲ್ಲ ನೈಟೀಸ್ಗಳಿದ್ವು. ಸ್ವಲ್ಪ ಬ್ಲೌಸ್ ಪೀಸ್ಗಳೆಲ್ಲ ಬಂಡಲ್ ಬಂಡಲ್ ತೊಗೊಂಡ್ರು ಲೇಡೀಸ್ ಎಲ್ಲನೂ. ನೋಡಿ, ಇದು ಬ್ಲೌಸ್ ಪೀಸ್ ಅಂಗಡಿಗೆ ಬಂದಿದ್ದೀವಿ. ಸೊ ಅರ್ಶಿನ ಕುಂಕುಮಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡೋದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲರೂ ಬಂಡಲ್ ಬಂಡಲ್ಗಳೆಲ್ಲ ತೊಗೊಂಡ್ವಿ. ಸೊ ತುಂಬ ಚೆನ್ನಾಗಿತ್ತು ಈ ದಿನದ ಶಾಪಿಂಗ್. ಎಲ್ಲರೂ ಗ್ರೂಪಲ್ಲಿ ಹೋಗಿರೋದ್ರಿಂದ ಎಲ್ಲರೂ ಒಂದೇ ಕಡೆ ಹೋಗಿ ಕೂತ್ಕೊಂಡು ಶಾಪಿಂಗ್ ಮಾಡೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ಅವರೆಲ್ಲ ಸೀರೆಗಳು ಲಾಟ್ ಲಾಟ್ ತೊಗೊಂಡು ಬಂದು ಹಾಕ್ತಾರೆ, ನಾವು ಅದರಲ್ಲಿ ಎಲ್ಲ ಆರಿಸ್ಕೊಳ್ಳೋದು, ನನಗೆ ಆ ಕಲರ್ ನನಗೆ ಈ ಕಲರ್ ಅಂತ ಹೇಳಿಬಿಟ್ಟು. ಸೊ ಏನೋ ಒಂಥರ ಚೆನ್ನಾಗಿತ್ತು ಗ್ರೂಪಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋ ಅಂಥದ್ದು. ಒಬ್ಬರೇ ಹೋದರೆ ಒಬ್ಬರೇ ಹೋಗಬೇಕು, ಒಬ್ಬರೇ ಬರಬೇಕು. ಸೊ ಬಟ್ ಗ್ರೂಪಲ್ಲಿ ಹೋದರೆ ಒಂದು ಮೂರು ನಾಲ್ಕು ಜನ ಆ ಕಡೆ ಡಿವೈಡ್ ಆಗೋರು, ಒಂದೊಂದ್ಸಲಿ ಒಂದೊಂದ್ಸಲಿ ಈ ಕಡೆ ಡಿವೈಡ್ ಆಗೋರು. ಸೊ ಅವ್ರಿಗೆ ಏನೇನು ಬೇಕೋ ಎಲ್ಲ ಶಾಪ್ ಮಾಡ್ಕೊಂಡು ಒಂದೇ ಕಡೆ ಗ್ರೂಪ್ ಸೇರ್ತಾಯಿದ್ವಿ. ಸೊ ಇಲ್ಲಿ ಎಲ್ಲ ಸ್ಲಿಪ್ಪರ್ಗಳು ಇತ್ತು, ಮತ್ತು ಕುಚ್ಚುಗಳು, ಸ್ಯಾರಿ ಕುಚ್ಚು, ಬ್ಲೌಸ್ಗೆ ಬೇಕಾಗಿರೋವಂಥ ಕುಚ್ಚು ನೋಡಿ ಈ ಕಡೆ ಡಾಬ್ಗಳು, ಓಲೆ ಎಲ್ಲ ತುಂಬ ಇತ್ತು. ಹಾಗಾಗಿ ಎಲ್ಲ ಶಾಪ್ ಮಾಡಾಗಿ ನೆಕ್ಸ್ಟು ನಾವು ಈ ಕಡೆ ಇನ್ನೇನಾದರೂ ನೋಡೋಣ, ರೋಡ್ ಸೈಡಲ್ಲಿ ಎಲ್ಲ ಇರುತ್ತಲ್ಲ ಡ್ರೆಸ್ಗಳು ನೋಡಿ ಎಲ್ಲ ಇದೆ ಇಲ್ಲಿ. ಸಿಕ್ಸ್ ಫಿಫ್ಟಿ, ಸೆವೆನ್ ಹಂಡ್ರೆಡ್ ಆ ರೇಂಜಲ್ಲಿತ್ತು. ಡ್ರೆಸ್ ಸೆಟ್ಗಳಿತ್ತು, ಟಾಪ್ಸ್ಗಳೇ ಸಪ್ರೇಟ್ ಇತ್ತು. ಈ ರೀತಿ ಚಿಕ್ಕಪೇಟೆಗೆ ಹೋಗ್ಬಿಟ್ರಂತೂ ಏನೇನು ಬೇಕೋ ಎಲ್ಲ ಸಿಗುತ್ತೆ. ವೆಲ್ವೆಟ್ ಬಳೆನೇ ಕೊಟ್ಬಿಡು. ಇದೆಲ್ಲ ಡಾಪ್ಗಳು ನೋಡಿ ಯಾವ ರೀತಿ ಇದೆ, ಮಿಣ ಮಿಣ ಅಂತ ಇದೆ. ಕಲಾ ಮಂದಿರ್. ಇಲ್ಲಿ ಭೈರಪ್ಪ ಸಿಲ್ಕ್ ಸ್ಯಾರೀಸಲ್ಲಿ annual celebration up to fifty percent sale ಅಂತ ಇದೆ. ನೋಡೋಣ, ನಾವೀಗ ಎಲ್ಲೋ ಮಹಾಲಕ್ಷ್ಮಿ ಸಿಲ್ಕ್ ಅಂತ ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಬೇಕು ಎಲ್ಲಿ ಸಿಗುತ್ತೆ ಅಂತ. ಹೇಳಿ, ನೂರು ರೂಪಾಯ.
ನಾವು ನೋಡ್ತಾ ಇದ್ದಿದ್ದಿದೆ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಅಂತ. ಸೊ ಇಲ್ಲಿ ಡಿಸ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂತ ತೋರಿಸ್ತಾ ಇದ್ರು ಇನ್ಸ್ಟಾಗ್ರಾಮಲ್ಲೆಲ್ಲ ಅಂತ ಹೇಳಿ ಈ ಶಾಪ್ನೇ ಹುಡ್ಕೊಂಡು ಬಂದಂಥದ್ದು. ಸೊ ನೋಡಬೇಕು ಒಳಗಡೆ ಹೋಗಿ ಹೇಗಿದೆ ಅಂತ.
ಸೀರೆಗಳು ನೋಡಿ ಹೆಂಗೆ ರಾಶಿ ರಾಶಿ ಹಾಕ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಜನ, ಹಾಗಾಗಿ ಮೇಲ್ ಬಂದು ಎಲ್ಲ ಸೆಲೆಕ್ಟ್ ಮಾಡಕ್ಕೆ ಹೋಗ್ತಿದೀವಿ. ರಾಶಿ ರಾಶಿ ಸೀರೆಗಳು. ದೇವ್ರ ಕೂರ್ಸಕ್ಕೆ ಮಣೆಗಳು. ಎಷ್ಟು ಆಂಟಿ ಇದು?
ಮೂವತ್ತು ರೂಪಾಯಿ.
ಮೂವತ್ತಾ? ಇದು ಇದು ಅಷ್ಟೇನಾ?
ಯಾವುದನ್ನ ತೊಗೊಳ್ಳಿ ಮೂವತ್ತು.
ಅವು ಮಣೆಗಳು
ಯಾವುದು? ಅರವತ್ತು, ನೂರು.
ಓ ಮೂವತ್ತು ರೂಪಾಯಿ.
ಏನೋಪ್ಪ ತೋರಣದ ಅಂಗಡಿಗಳೇ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ನೋಡಿ. ಎಲ್ಲ ಹೊಸ ಹೊಸ ಡಿಸೈನ್ ತೋರಣಗಳೆಲ್ಲ ಬಂದಿದ್ದಾವೆ, ಕಲರ್ ಕಲರ್ಸು ಮಣಿಗಳಿರುವಂಥದ್ದು, ಬಟ್ಟೆಯಲ್ಲಿ ಮಾಡಿರುವಂಥದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಾಳೆಹಣ್ಣು ಪ್ಲ್ಯಾಸ್ಟಿಕಲ್ಲಿರುವಂಥವು ಬಾಳೆಹಣ್ಣುಗಳೆಲ್ಲ ತುಂಬ ಇದ್ದಾವೆ. ಸೊ ನಾನು ಇಲ್ಲಿ ಒಂದು ತೋರಣ ತಗೊಂಡೆ. ಒಳಗಡೆ ಹೋಗಿ, ಒಳಗಡೆ ಅಂತೂ ತುಂಬ ಇದೆ. ಈ ಅಂಗಡಿ ತುಂಬ ಚೆನ್ನಾಗಿದೆ. ಸೊ ಇದು ಫುಲ್ಲು ಬರೀ ತೋರಣದ್ದೇ ಅಂಗಡಿ ಇದು. ಒಳಗಡೆ ಅಂತೂ ಉದ್ದಕ್ಕಿದೆ, ಫುಲ್ ಚೆನ್ನಾಗಿದೆ ಒಳಗಡೆ ಎಲ್ಲ. ಬಟ್ ನೋಡ್ಬೋದು, ಆನ್ಲೈನಲ್ಲೇ ಸ್ವಲ್ಪ ಕಮ್ಮಿ ಅನ್ನಿಸ್ತು ನನಗೇನೋ, ಇಲ್ಲಿ ತುಂಬ ಜಾಸ್ತಿನೇ ಹೇಳ್ತಾಯಿದ್ರು. ಸೊ ಒಳಗಡೆ ಹೋಗಿ ನೋಡಿಕೊಂಡು ನಾನು ಈ ಥರದ್ದೊಂದು ತೋರಣ ತಗೊಂಡು ಬಂದೆ. ತುಂಬ ಚೆನ್ನಾಗಿತ್ತು ಇಲ್ಲಿ. ಈ ರೀತಿ ತೋರಣಗಳು ಹಂಡ್ರೆಡು ಒನ್ ಫಿಫ್ಟಿ ಇತ್ತು, ತುಂಬ ಚೆನ್ನಾಗಿತ್ತು.
ಇದೆಲ್ಲ ನೋಡಿ ತುಂಬ ಚೆನ್ನಾಗಿದೆ ಮಣಿಗಳು.
ಇದೆಲ್ಲ ಫುಲ್ಲು ತೋರಣಗಳದ್ದೇ ಅಂಗಡಿ. ಈ ಅಂಗಡಿ ಫುಲ್ಲು ಡೆಕೋರೇಷನ್ ಐಟಮ್ಸ್ದೇ ಇದೆ. ತೋರಣಗಳು ಬಾಗಿಲಿಗೆ ಎಲ್ಲ ಇದ್ದಾವೆ.
ಇದೆಷ್ಟು? ಇದು
ನೆಕ್ಸ್ಟು ಅಲ್ಲಿ ನೋಡಿಕೊಂಡು ಒಳಗಡೆ ಇದು ರಾಜ ಮಾರ್ಕೆಟಿಗೆ ಬಂದಿದ್ದೀವಿ. ಇಲ್ಲಿ ಸರಗಳು ಮಣಿಗಳೆಲ್ಲ ತೊಗೊಂಡು ಇಲ್ಲಿ ಸರ ಎಲ್ಲ ಮಾಡಿಸ್ಕೊಬೋದು ನೋಡಿ. ಆಲ್ರೆಡಿ ರಾಖಿ, ಫ್ರೆಂಡ್ಶಿಪ್ ಬ್ಯಾಂಡು ಎಲ್ಲ ಬಂದುಬಿಟ್ಟಿದೆ. ಸೊ ಎಲ್ಲ ರೆಡಿ ಮಾಡ್ತಿದ್ದಾರೆ ಬೀಡ್ಸ್ದೆಲ್ಲನೂ. ಸೊ ನೆಕ್ಸ್ಟು ಇಲ್ಲಿ ನೋಡಿ ಸರ ಮಣಿಗಳು ತೊಗೊಂಡು ಇಲ್ಲಿ ಸರ ಎಲ್ಲ ಪೋಣಿಸ್ಕೊಳ್ಳೋ ಅಂಥದ್ದು ಇಲ್ಲೆಲ್ಲ ಇರೋವಂಥದ್ದು. ಮತ್ತು ಬೆಳ್ಳಿದು ಡಾಬ್ಗಳು, ಮತ್ತು ಈ ಥರ ಬಳೆಗಳು, ಮತ್ತು ಸೆಟ್ಟು, ದೇವ್ರ ವಿಗ್ರಹಗಳದ್ದು ಎಲ್ಲ ತುಂಬ ಇದ್ದಾವೆ. ಸೊ ಇಲ್ಲಿ ಅದೇ ರೀತಿ ಅಂಗಡಿಗಳಿರುವಂಥದ್ದು ನೋಡಿ. ಬೆಳ್ಳಿ ಅಂದರೆ ಜರ್ಮನ್ ಸಿಲ್ವರ್ದು ಆ ಥರದ್ದು ಒಂದು ಅಂಗಡಿ ಇತ್ತು ಇಲ್ಲಿ. ಮತ್ತು ದೇವ್ರದ್ದು ಕೂರ್ಸೋದಕ್ಕೆ ಬೇಕಾಗಿರುವಂಥ ಮಣೆಗಳು ತುಂಬ ಇದ್ದಾವೆ. ಬರೀ ಇಲ್ಲಿ ದೇವ್ರದ್ದು ನೋಡಿ, ಇಲ್ಲಿ ಕೈ ಕಾಲುಗಳಂತೆ, ಜ ಮತ್ತು ಜಡೆ ಬಿಲ್ಲೆದು, ಮತ್ತು ನೋಡಿ ತುಂಬ ಇದ್ದಾವೆ ಹಿಂದೆ ಡೆಕೋರೇಷನ್ ಐಟಮ್ಸ್ಗಳು. ಈಗ ವರಮಹಾಲಕ್ಷ್ಮಿ ಹಬ್ಬದ ಸೀಸನಲ್ಲಿ ಬಂದ್ರಂತೂ ಇದು ತುಂಬ ಇರುತ್ತೆ. ಒಂದೊಂದು ಮಣಿ ಪೋಣ್ಸೋರ ಹತ್ರ ನೋಡಿ ಎಷ್ಟೆಷ್ಟು ಜನ ನಿಂತಿದ್ದಾರೆ ಅಂತ. ಸೊ ಈಗಂತೂ ಅದೇ ಟ್ರೆಂಡ್ ಆಗಿಬಿಟ್ಟಿದೆಯಲ್ವಾ ಮಣಿಗಳದ್ದು, ಆರ್ಟಿಫಿಷಿಯಲ್ ಮಣಿಗಳು ಆ ಥರದ್ದೇ ತುಂಬ ಟ್ರೆಂಡಲ್ಲಿರುವಂಥದ್ದು. ಸೊ ಹಾಗಾಗಿ ತುಂಬ ಜನ ಇಲ್ಲಿ ಸುತ್ಸೋಕ್ಕೆ ಇರ್ತಾರೆ ಮತ್ತು ಪೋಣಿಸ್ತಾ ಇರ್ತಾರೆ ಜನಗಳು. ನೋಡಿ ನಾವು ಕೇಳಿದ್ವಿ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಇತ್ತು ಕೈ ಕಾಲು ದೇವ್ರದ್ದು. ಬಟ್ ನಾವಿಲ್ಲಿ ಅದೇ ಅದೇನು ತೊಗೊಳ್ಳಿಲ್ಲ ಕೈ ಕಾಲೆಲ್ಲನೂ. ಸೊ ಇಲ್ಲಿ ಅಕ್ಕ ಒಂದು ಅಂಗಡೀಲಿ ಸರಗಳು ತೊಗೊಳ್ಳೋಣ ಅಂತ ಹೇಳಿ ಬಂದರು. ಬಟ್ ಪೋಣ್ಸೋದಕ್ಕೆ ತುಂಬ ಲೇಟ್ ಆಗುತ್ತೆ. ಒಂದೊಂದು ಹಂಗೆ ಪೋಣ್ಸೋರ ಹತ್ರನೂ ಒಂದು ಐದಾರು ಜನ ಇದ್ದರು. ಸೊ ಹಾಗಾಗಿ ನಾವು ರೆಡಿಮೇಡೇ ತೊಗೊಂಡು ಬಂದ್ವಿ. ಇಲ್ಲಿ ಪೋಣ್ಸೋದು ಅಂದರೆ ಟೈಮ್ ಆಗುತ್ತೆ. ಸೊ ಆಲ್ರೆಡಿ ಈಗಾಗಲೇ ಫೈವ್ ಫೋರ್ ತರ್ಟಿ ಏನೋ ಫೈವ್ ಓ ಕ್ಲಾಕೋ ಆಗಿದೆ. ಸೊ ಹಾಗಾಗಿ ನಾವು ಬಂದ್ವಿ. ನೋಡಿ ಇಲ್ಲಿ ದೇವ್ರನ್ನ ಎಷ್ಟು ನೀಟಾಗಿ ರೆಡಿ ಮಾಡಿ ಕಲ್ಲಿನ ಒಡವೆಗಳು ಹಾಕಿದ್ದಾರೆ. ಸ್ಟೋನ್ ಇರುವಂಥ ಜ್ಯುವೆಲ್ಸಲ್ಲಿ ದೇವ್ರನ್ನ ಯಾವ ರೀತಿ ರೆಡಿ ಮಾಡಿದ್ದಾರೆ. ದೇವ್ರದ್ದು ಕೈ ಕಾಲುಗಳು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೀರೆ ಉಡಿಸಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ನೋಡಿ.
ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಮತ್ತು ಈಗ ನಾವು ಬಟ್ಟೆಗಳು ಪೀಸ್ ಥಾನೆಲ್ಲ ಹರ್ಕೊಡ್ತಾರಲ್ಲ, ಸೊ ಅಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಈ ಕಡೆ ಬಂದ್ವಿ. ಇದು ರಾಜ ಮಾರ್ಕೆಟ್ ಒಳಗಡೆನೇ ಇರುವಂಥದ್ದು ಬಟ್ಟೆಗಳದ ಅಂಗಡಿ ಇದು.
ಬಟ್ಟೆಗಳು ನೋಡೋಣ ಅಂತ ಬಂದ್ವಿ.
ನಾನ್ನೂರು ರೂಪಾಯಿ ಅಕ್ಕ ಅದು. ಅದರಲ್ಲೇ ಒಳ್ಳೇದು ಬೇಕಂದ್ರೆ ಆರುನೂರು.
ಇದು ಬ್ಲೌಸು ಕೊಡ್ತೀರಾ?
ಹ್ಞೂ, ಕೊಡ್ತೀನಿ ಒಂದು ಮೀಟ್ರು.
ಅದಕ್ಕೆ ಲೈನಿಂಗು
ಲೈನಿಂಗ್ ಟೈಲರ್ ಹಾಕ್ತಾರೆ.
ಬಟ್ಟೆ ನೋಡಿ ಫುಲ್ ಎಲ್ಲ ಇಲ್ಲಿ. ಇದು ಸ್ಯಾರಿಗೆ ಬೇಕಾಗುವಂಥ ಕುಚ್ಚು ಇದು ಎಲ್ಲ ಇಲ್ಲಿ ಸಿಗುತ್ತೆ ನೋಡಿ. ಡ್ರೆಸ್ಸಸ್ ಇದೆಲ್ಲ ಈಗೆಲ್ಲ ಹೊಸ ಡಿಸೈನ್ ಈ ಥರ ಬಂದಿದೆಯಲ್ಲ.
ಬನ್ನಿ ಸಿಸ್ಟರ್.
ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈಗೆಲ್ಲ ಈ ಥರ ಟ್ರೆಂಡ್.
ಎರಡು ಸೇರಿ ಎಂಟು ಮೀಟ್ರ್ ಆಗುತ್ತಕ್ಕ.
ಅಲ್ಲ ಇದು
ಇದು ಐದೂವರೆ, ಅದು ಎರಡೂವರೆ, ಎಂಟು ಮೀಟ್ರು.
ನೆಕ್ಸ್ಟ್ ಈ ಕಡೆ ಮಕ್ಕಳಿಗೆ ಬಟ್ಟೆಗಳು ಪ್ಲೀಸು ಸ್ಟಿಚ್ ಮಾಡಿಸೋದಕ್ಕೆ ಇನ್ನೇನು ಹಬ್ಬಗಳ ಹತ್ರ ಬರ್ತಿದೆಯಲ್ವ, ಹಾಗಾಗಿ ತಂದು ಇಟ್ಕೊಂಡ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು ಬಟ್ಟೆ ಪೀಸೆಲ್ಲ ತೊಗೊಂಡು ಮತ್ತೆ ಈಗ ಬಂದ್ವಿ. ಈ ಕಡೆ ನೋಡಿ ದೇವ್ರಿಗೆ ಡೆಕೋರೇಷನ್ಗೆ ಯಾವ ರೀತಿ ಆರ್ಚ್ ಥರದ್ದೆಲ್ಲ ಇದೆ, ಮತ್ತು ತೋರಣಗಳು, ಬಾಗಿಲಿಗೆ ಡೆಕೋರೇಷನ್ ಐಟಮ್ಸ್ಗಳೇ ಇಲ್ಲಿ ಸಿಕ್ಕಾಪಟ್ಟೆ ರೋಡ್ ಸೈಡಲ್ಲೆಲ್ಲ ಫುಲ್ಲು ಅದೇ ಇದ್ದಾವೆ. ಭತ್ತದ ತೋರಣಗಳು ಮತ್ತು ಬಾಳೆಕಂದು ಸಿಕ್ಸೋದಕ್ಕೆ ಅಂತ ಸ್ಟ್ಯಾಂಡು ಆ ಥರ ತುಂಬ ಇದೆ. ಈಗ ಶಾಪಿಂಗ್ ಎಲ್ಲ ಆಯಿತು. ಈ ಜನಗಳ ಮಧ್ಯ ಬ್ಯಾಗ್ ಹಿಡ್ಕೊಂಡು ಓಡಾಡಿ ಓಡಾಡಿ ಸುಸ್ತಾಯಿತು. ಸ್ವಲ್ಪ ಏನಾದ್ರು ತಿನ್ನೋಣ ಅಂತ ಹೇಳಿ ಈಗ ಹೋಟ್ಲು ನೋಡ್ತಾ ಇದ್ದೀವಿ. ಇಲ್ಲಂತೂ ಯಾವುದೂ ಚೆನ್ನಾಗಿರೋ ಹೋಟ್ಲುಗಳೇ ಇಲ್ಲ. ಸೊ ಹಾಗಾಗಿ ಯಾವುದೋ ಒಂದು ಹೋಟ್ಲಲ್ಲಿ ಲೈಟಾಗಿ ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಂಡು ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಈ ಕಡೆ ಈಗ ಮಾರ್ಕೆಟಿಗೆ ಬಂದ್ವಿ. ಹೂವು ತಗೊಳ್ಳೋಣ, ಕಮ್ಮಿ ಇದ್ದರೆ ನೋಡೋಣ ಅಂತ ಹೇಳಿ. ನೆಕ್ಸ್ಟ್ ಇನ್ನೇನು ಶ್ರಾವಣ ಸ್ಟಾರ್ಟ್ ಆಗ್ತಾ ಇದೆಯಲ್ವಾ, ಹೂವಿನ ರೇಟ್ ಇವಾಗಲೇ ಜಾಸ್ತಿ ಆಗಿಬಿಟ್ಟಿದೆ ಈಗಿನ ಆಷಾಢದಲ್ಲಿ. ಸೊ ನೋಡಿ ಈ ಕಡೆ ಎಲ್ಲ ತರಕಾರಿಗಳು, ಹಣ್ಣುಗಳು, ಸೊಪ್ಪು ಎಲ್ಲ ಇಟ್ಕೊಂಡಿದ್ರು. ಸೋತಾಪುರಿ ಮಾವಿನಕಾಯಿ ಎಷ್ಟು ಕಮ್ಮಿ ಅಂದರೆ ಇಪ್ಪತ್ತು ರೂಪಾಯಿ ಕೆ ಜಿ. ಎಷ್ಟು ಚೆನ್ನಾಗಿತ್ತು, ಫ್ರೆಶ್ ಆಗಿ ಈಗ ತಂದು ಹಾಕ್ತಾಯಿದ್ರು. ಸೊ ನಾವು ಒಂದು ಎರಡೂವರೆ ಕೆ ಜಿ ಐವತ್ತು ಅಂತ ಮಾರ್ತಾಯಿದ್ರು. ತೊಗೊಂಡು ಸೊಪ್ಪು ಎಲ್ಲ ತೊಗೊಂಡ್ವಿ ಹತ್ತತ್ತು ರೂಪಾಯಿ ಕಟ್ಟು. ಸಾವಂತಿಗೆ ಮಾತ್ರ ಜಾಸ್ತಿ, ಮುನ್ನೂರೈವತ್ತು ರೂಪಾಯಿ K G. Rose one sixty rupees, ಮಲ್ಲಿಗೆ ಹೂವು ನಾನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ. ಇಲ್ಲಂತೂ ಮನೆ ಹತ್ರಗಳಲ್ಲಂತೂ ಮಲ್ಲಿಗೆ ಹೂವನೇ ಸಿಗ್ತಾಯಿಲ್ಲ ಈಗಲೇ. ಸೊ ಈಗೆಲ್ಲ ನೋಡಿಕೊಂಡು ಇದೇ ಫಸ್ಟ್ ನಾನು ಹೂವಿನ ಮಾರ್ಕೆಟಿಗೆ ಬಂದಿದ್ದು. ಸೊ ಎಲ್ಲ ನೋಡಿಕೊಂಡು ಹೂವು ಎಲ್ಲ ತಗೊಂಡು ನೆಕ್ಸ್ಟು ಹೊರಟ್ವಿ. ನೋಡಿ ಇವ ಹೀಗಿತ್ತು ಇವತ್ತಿನ ನನ್ನ ನಮ್ಮ ಶಾಪಿಂಗು, ಚಿಕ್ಕಪೇಟೆ ಶಾಪಿಂಗ್. ಹೂವಕ್ಕಂತೂ ಎಲ್ಲ ಲೈಟ್ಗಳು ಹಾಕ್ಬಿಟ್ಟಿದ್ರು, ಯಾಕಂದರೆ ಲೈಟ್ ಬೆಳಕಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ ಹೂವು, ಹಾಗಾಗಿ ತೊಗೊತಾರೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿತ್ತು. ಅಂದರೆ ಅಷ್ಟು ಜನ ಇರಲಿಲ್ಲ ಮಾರ್ಕೆಟ್ ಒಳಗಡೆ. ಹಬ್ಬದ ಟೈಮಿಗೆ ಬಂದ್ರಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಇವತ್ತಿನ ನಮ್ಮ ಚಿಕ್ಕಪೇಟೆ ಶಾಪಿಂಗ್ ಈ ರೀತಿ ಇತ್ತು. ಈ ಶಾಪಿಂಗ್ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಹೋಗಿ ಎಲ್ಲರೂ ನೋಡಿ. Thank you, bye bye.